ಹಾಯ್ ಸ್ನೇಹಿತರೆ, ಕೃಷಿ ಬದುಕಿಗೆ ನಮಸ್ಕಾರಗಳು. ನಾಟಿ ಕೋಳಿ ಸಾಗಾಣಿಕೆಯಲ್ಲಿ ಡೇ 1ಇಂದ ವಿಡಿಯೋ ಮಾಡಿದೆ. ಈಗ ಒಂದು ಮಂತ್ ಆಗಿದೆ. ಈ ಪಿಳ್ಳೆ ತೋರಿಸ್ತಾ ಇರೋದು ನೋಡಿರಿ, ಯಾವ ಥರ ಗ್ರೌತ್ ಆಗಿದೆ. ಹಾಗಾಗಿ ನಾಟಿ ಕೋಳಿಗೆ ಫುಡ್ಡು ಮೇನ್ ತುಂಬ ಇಂಪಾರ್ಟೆಂಟ್ ಆಗುತ್ತೆ. ಒಂದು ಮಂತಿನ ಪಿಳ್ಳೆ ನೋಡಿ ಯಾವ ಥರ ಲವಲವಿಕೆಯಿಂದ ಇದೆ, ಯಾವ ಥರ ಒಂದು ವಿಭಿನ್ನವಾಗಿ ಬೆಳವಣಿಗೆ ಆಗಿದೆ, ಯಾವ ಥರ ಅದರ ಲವಲವಿಕೆ ನೋಡಿ ಈ ಥರ ಆಗಿದೆ. ಇದಕ್ಕೆ ಫುಡ್ಡು ನಾನೇನು ಜಾಸ್ತಿ ಕೊಟ್ಟಿದ್ದೀನಿ ಅಂತಂದರೆ ನ್ಯೂಟ್ರಿಫೀಲ್ಡ್ ಇಂಪಾರ್ಟೆಂಟ್ ಇರಲೇಬೇಕು. ಏನಕ್ಕೆ ಅಂದರೆ ಪಿಳ್ಳೆ ಗ್ರೌತ್ ಆಗಬೇಕು ನ್ಯೂಟ್ರಿಫೀಲ್ಡು. ಜೋಳನ ಮಿಲ್ ಮಾಡಿಸಿ ಜೋಳ ಕೊಟ್ಟಿದ್ದೀನಿ, ಜೋಳದ ಜೊತೆಗೆ ರಾಗಿ, ಇದು ಮೂರು ಮಿಕ್ಸ್ ಮಾಡಿ ಕೊಟ್ಟಿದ್ದೀನಿ. ಆದ್ದರಿಂದ ಪಿಳ್ಳೆ ಒಂದು ಮಂತ್ಗೆ ಈ ಥರ ಗ್ರೌತ್ ಆಗಿ ಚೆನ್ನಾಗಿ ಬಂದಿದೆ. ಹಾಗೆ ಇನ್ನು ಬೇರೆ ಥರ ಈಗ ಇನ್ನು ಒಂದು ಮಂತ್ ಆಗಿದೆ, ಇವಾಗ ಆಚೆ ಬಿಡಬೇಕು. ಅಂದರೆ ತೋಟಕ್ಕೆ ಮೆಸ್ಸು ಹೊಡೆದು ಇನ್ನು ಎಲ್ಲ ಆಚೆ ಬಿಡಬೇಕು ಪಿಳ್ಳೆನ. ನಾಟಿ ಕೋಳಿ ಬೈಲಲ್ಲಿ ಮೇದಷ್ಟು ಸ್ಟ್ರೆಂತ್ ಬರುತ್ತೆ. ಆಮೇಲೆ ಅದರ ಆಹಾರ ಆದರೆ ಪಡ್ಕೊಳೋದ್ರಿಂದ ಇನ್ನೂ ಸ್ಟ್ರೆಂತ್ ಹೆಚ್ಚಿಗೆ ಆಗುತ್ತದೆ. ಹಾಗಾಗಿ ತೋಟಕ್ಕೆ ಸುತ್ತಲೂ ಮೆಸ್ ಹೊಡಿಬೇಕು. ನಾನು ಈಗ ನಾನು ಮೆಸ್ನ ಎಲ್ಲ ರೆಡಿ ಮಾಡ್ತೀನಿ. ಆ ವಿಡಿಯೋ ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ, ಯಾವ ಥರ ಮೆಸ್ನ ರೆಡಿ ಮಾಡ್ತೀನಿ, ಯಾವ ಥರ ಕೋಳಿನ ಒಳಗಡೆ ಬಿಡ್ತು, ಯಾವ ಥರ ಅದಕ್ಕೆ ಮೇವು ಯಾವ ಥರ ಕೊಡ್ತೀನಿ ಅಂತ. ಇನ್ನು ಮುಂದೆ ತರಕಾರಿ, ಈಗ ಸ್ವಲ್ಪ ಮನೇಲಿ ಮಿಕ್ಕಂಥ ಅನ್ನ, ಆ ಥರ ಫುಡ್ಡು ಕೊಡ್ಬೋದು ನಾಟಿ ಕೋಳಿಗೆ. ಆಮೇಲೆ ನಾಟಿ ಕೋಳಿಗೆ ಆದಷ್ಟು ಅದನ್ನು ಬೈಲಲ್ಲಿ ಬಿಟ್ಟರೆ ಗೆದ್ಲುಳ, ಎರೆಹುಳ ಆ ಥರದ್ದು ತಿಂದು ಇನ್ನೂ ಚೆನ್ನಾಗಿ ಸ್ಟ್ರೆಂತ್ ಬರುತ್ತೆ. ಅದರಿಂದ ಆಚೆ ಬಿಡೋಕ್ಕೆ ರೆಡಿ ಮಾಡ್ತಿದ್ದೀನಿ. ಈಗ ಒಂದು ತಿಂಗಳು ಡೇ 1ಇಂದ ಇವಾಗ ವೀಡಿಯೋ ಮಾಡಿದ್ದೆ. ಈಗ ಒಂದು ತಿಂಗಳಾದ್ಮೇಲೆ ನಿಮಗೆ ಮತ್ತೆ ವೀಡಿಯೋ ತಂದಿದ್ದೀನಿ. ಈ ಥರ ಒಂದು ತಿಂಗಳಿಗೆ ಈ ಥರ ನಾನು ರೆಡಿ ಮಾಡಿದ್ದೀನಿ. ನಾನು ಶ್ರಮ ಹಾಕಿದ್ದಕ್ಕೆ ತಕ್ಕ ಅಂತ ಪ್ರತಿಫಲ ಈಗ ನನಗೆ ಸಿಕ್ಕಿದೆ. ಹಾಗಾಗಿ ಪಿಳ್ಳೆನೂ ಗ್ರೌತ್ ಆಗಿದೆ, ಚೆನ್ನಾಗಿ ಬಂದಿದೆ. ನೀವು ಯಾರಾದರೂ ಈ ನಾಟಿ ಕೋಳಿ ಸಾಗಾಣಿಕೆ ಮಾಡೋವಂಥವ್ರು ಇದ್ದರೆ, ಯುವಕರೇ ಆಗಲಿ ಇರ್ಬೋದು, ಇಲ್ಲ ಕೆಲಸ ಇಲ್ಲ ಅನ್ನೋರು ಇರ್ಬೋದು, ಇದನ್ನು ಆಯ್ಕೆ ಮಾಡ್ಕೊಂಡ್ರೆ ನಾನು ಏನು ಮಾಹಿತಿ ಕೊಟ್ಟಿನೋ ಆ ಥರನೇ ಮಾಡಿ ನೀವು ಉತ್ತಮವಾಗಿ ಅದರಲ್ಲಿ ಫಲಿತಾಂಶ ಕಾಣ್ಬೋದು ಅಂತ ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಆದಷ್ಟು ನಾಟಿ ಕೋಳಿಗೆ, ನಾಟಿ ಪಿಳ್ಳೆಗಳಿಗೆ ಏನಂತಂದರೆ ಒಂದು ಮಂತು ಚೆನ್ನಾಗಿ ಅದಕ್ಕೆ ಗ್ರೌತ್ ಆಗಂಗೆ ಫುಡ್ ಕೊಡಬೇಕು. ಆಮೇಲೆ ಅದಕ್ಕೆ ಹಸಿವನ್ನು ನೀಗಿಸ್ತಾ ಥರನೇ ಫುಡ್ ಕೊಡಬೇಕು. ಅಂದರೆ ಯಾವತ್ತೂ ಖಾಲಿ ಮಾಡಬಾರ್ದು ಫುಡ್ಡು ಇರಲೇಬೇಕು. ಏನಕ್ಕೆ ಅಂದರೆ ಅದು ಯಾವಾಗ ಬೇಕೋ ಅವಾಗ ತಿನ್ಕೊಬೇಕು. ಆವಾಗಲಿಂದನೇ ಅದು ಗ್ರೌತ್ ಚೆನ್ನಾಗಿ ಬರೋದು, ಆಮೇಲೆ ಅಭಿವೃದ್ಧಿನೂ ಆಗೋದು, ಹಾಗೆ ಒಳ್ಳೆ ನಿಮಗೂ ಫಲಿತಾಂಶ ಸಿಗೋದು. ಹಾಗೆ ಕೆಳಗೆ ಒಟ್ಟೆಲ್ಲ ಹಾಕಿ ಚೆನ್ನಾಗಿ ರೆಡಿ ಮಾಡಿರ್ಬೇಕು ಅದಕ್ಕೆ. ಏನಕ್ಕೆ ಅಂದರೆ ಸ್ವಲ್ಪ ಜಾಗನೂ ಇರಬೇಕು ಅದಕ್ಕೆ. ಕೆದಕಿ ಅದು ಒಂದು ಸ್ವಲ್ಪ ಮೈನ ಎಲ್ಲ ಹಗುರ ಮಾಡ್ಕೊಬೇಕು ಅಂದರೆ ಅದು ಕಾಲಲ್ಲಿ ಕೆರಿಬೇಕು. ಅದರಿಂದ ನಾನು ಸ್ವಲ್ಪ ಕೆರೆ ಹಾಕು ಜಾಗ ಬಿಟ್ಟಿದ್ದೀನಿ. ಮತ್ತು ಅದಕ್ಕೆ ಟಾರ್ಪಲ್ ಹಾಕಿ ಎಲ್ಲ ನೀಟಾಗಿ ಉಬ್ಲಾಕಿ ಅಡಿಗೆ ಎಲ್ಲನೂ ಕರೆಕ್ಟಾಗಿ ಮಾಡಿದ್ದೀನಿ.